ಸಣ್ಣ, ಅತಿಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಎಂಎಸ್ಎಂಇ ವರ್ಗೀಕರಿಸುವ ವಹಿವಾಟು ಮತ್ತು ಹೂಡಿಕೆ ಮಾನದಂಡಗಳಿಗೆ ಸರ್ಕಾರ ಮಹತ್ವದ ಪರಿಷ್ಕರಣೆ ಮಾಡಿದ್ದು, ಏಪ್ರಿಲ್ 1ರಿಂದ ಇದು ಜಾರಿಗೆ ಬರಲಿದೆ.
यानी कि उनका
2.5 ಕೋಟಿ ರೂಪಾಯಿಗಳವರೆಗೆ ಹೂಡಿಕೆ ಹೊಂದಿರುವ ಎಂಎಸ್ಎಂಇ ಉದ್ಯಮಗಳನ್ನು ಈಗ ಅತಿಸಣ್ಣ ಉದ್ಯಮಗಳಾಗಿ ವರ್ಗೀಕರಿಸಲಾಗುತ್ತದೆ.
यानी कि बाइफरकेट करते
ಈ ಮೊದಲು ಇದರ ಮಿತಿ 1 ಕೋಟಿ ರೂಪಾಯಿಯಾಗಿತ್ತು.
इकाइयों के लिए जो
ಇದರ ಜೊತೆಗೆ ಅತಿಸಣ್ಣ ಕೈಗಾರಿಕೆಗಳ ವಹಿವಾಟು ಮಿತಿಯನ್ನು 5 ಕೋಟಿ ರೂಪಾಯಿಯಿಂದ 10 ಕೋಟಿ ರೂಪಾಯಿಗಳಿಗೆ ಪರಿಷ್ಕರಿಸಲಾಗಿದೆ.
टर्नओवर हो
ಈ ಹಿಂದೆ 10 ಕೋಟಿ ರೂಪಾಯಿ ಹೂಡಿಕೆ ಹೊಂದಿದ್ದ ಉದ್ಯಮಗಳನ್ನು ಸಣ್ಣ ಉದ್ಯಮಗಳಾಗಿ ವರ್ಗೀಕರಿಸಲಾಗುತ್ತಿತ್ತು.
तो 25
ಆದರೀಗ 25 ಕೋಟಿ ರೂಪಾಯಿಗಳವರೆಗೆ ಹೂಡಿಕೆ ಹೊಂದಿರುವ ಉದ್ಯಮಗಳು ಇದೇ ವರ್ಗಕ್ಕೆ ಸೇರಲಿವೆ.
तमाम स्मॉल
ಅಂತಹ ಉದ್ಯಮಗಳ ವಹಿವಾಟು ಮಿತಿಯನ್ನು 50 ಕೋಟಿ ರೂಪಾಯಿಗಳಿಂದ 100 ಕೋಟಿ ರೂಪಾಯಿಗಳಿಗೆ ದ್ವಿಗುಣಗೊಳಿಸಲಾಗಿದೆ.
पहले
ಅದೇ ರೀತಿ 50 ಕೋಟಿ ರೂಪಾಯಿ ಹೂಡಿಕೆ ಹೊಂದಿದ್ದ ಉದ್ಯಮಗಳನ್ನು ಮಧ್ಯಮ ಉದ್ಯಮಗಳಾಗಿ ವರ್ಗೀಕರಿಸಲಾಗುತ್ತಿತ್ತು. ಆದರೀಗ 125 ಕೋಟಿ ರೂಪಾಯಿಗಳವರೆಗೆ ಹೂಡಿಕೆ ಹೊಂದಿರುವ ಉದ್ಯಮಗಳನ್ನು ಮಧ್ಯಮ ಕೈಗಾರಿಕೆ ವರ್ಗಕ್ಕೆ ಸೇರ್ಪಡೆಗೊಳಿಸಲಾಗಿದೆ.
125 करोड़ रुपए से और यही वो सीमा 50 करोड़
ಹಾಗೆಯೇ ಈ ವರ್ಗದ ಉದ್ಯಮಗಳ ವಹಿವಾಟು ಮಿತಿಯನ್ನು 250 ಕೋಟಿ ರೂಪಾಯಿಯಿಂದ 500 ಕೋಟಿ ರೂಪಾಯಿಗೆ ಹೆಚ್ಚಿಸಲಾಗಿದೆ.
है ये कि तमाम जो छोटी इकाइयां हैं उनके जो निवेश।